ನಮ್ಮ ಮತ ಚುನಾವಣೆಗೆ ಬಂದಾಗಿಂದ ನಾನು ಬಿ ಜೆ ಪಿಗೆ ಬಿಟ್ಟರೆ, ನಮ್ಮ ಕುಟುಂಬ ಬಿ ಜೆ ಪಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಹಾಕಲಿಲ್ಲ. ಈ ವರ್ಷ ಬದಲಾವಣೆ ಮಾಡಬೇಕಾಗುತ್ತೆ. ಇವರು
ನಿಮ್ಮ ಹೆಸರು?
H P Krishnappa.
Okay. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷ ಮೈತ್ರಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಜೆ ಡಿ ಎಸ್ಸು ಅವರು ಸುಮ್ಮನೆ ಅಲಿಯನ್ಸ್ ಮಾಡಿಕೊಂಡು ಇವರಿಗೆ ಒಂದು ಗಿಮಿಕ್ ಮಾಡೋಕ್ಕೆ ಹೊರಟರು. ಬಟ್ ಅವ್ರದ್ದು ಅದು ಮುಂದಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವರು ಸೀಟುಗಳು ಕಡಿಮೆ ಬಂದಿದ್ದರಿಂದ ಇವ್ರನ್ನ ಆಯ್ಕೆ ಮಾಡಿಕೊಂಡು ಸರೋಗ್ಬೋದು ಅಂತ ಬಿ ಜೆ ಪಿ ಕಾರ್ಯಕರ್ತರು ಒಂದು ಮೈತ್ರಿಯ ಅಲಿಯನ್ಸ್ ಮಾಡಿಕೊಂಡ್ರು. ಅದು ಅದರಲ್ಲಿಯೂ ಅವರು ಮೈತ್ರಿಯ ಮಾಡ್ಕೊಂಡು ಆದಮೇಲೆಯೂ ಎಮ್ ಎಲ್ ಎಗಳು ಮತ್ತೆ ಕೈ ಜಾರಿ ಓಡೋದ್ರು. ಅದು ಒಂದು ಪೆಟ್ಟು ಬಿತ್ತು ಸರ್ಕಾರಕ್ಕೆ. ಇಲ್ಲದ ಹೋದರೆ ಆವಾಗಲೂ ಮೈತ್ರಿಯ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ, ಮೈತ್ರಿಯ ಮಾಡುವಂಥ ಪ್ರಮೇಯನೂ ಇರಲಿಲ್ಲ. ಬಿ ಜೆ ಪಿ ಸರ್ಕಾರವೇ ರಚನೆ ಆಗೋದು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ, ಯಾರ ಗೆಲುವನ್ನ ನೀವು ಬಯಸ್ತೀರಾ?
ನಾವು ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಬಂದು ಜೆ ಡಿ ಎಸ್ ಬಂದುಬಿಟ್ಟಿದ್ದಾರೆ ಈ ಮೈತ್ರಿಯ ಮಾಡ್ಕೊಂಡಿರೋದಕ್ಕೆ. Last time J D S M L ಎಗೆ ನಿಂತಿದ್ರು, ಕೆಲವೇ ಓಟ್ಗಳಲ್ಲಿ ಸೋತ್ಬಿಟ್ರು. ಈ ಸತಿ ನಾನು ಒಂದು ನರೇಂದ್ರ ಮೋದಿಗೆ ಒಂದು ಪತ್ರ ಬರೆದು ನಾವು ಅಪ್ ಟು ಯಾರು ನಮ್ಮ ಅಡ್ವಾಣಿಯವರು ಸೃಷ್ಟಿ ಮಾಡಿದ್ದು ಬಿ ಜೆ ಪಿ ಸರ್ಕಾರ ಸಿದ್ಧಾಂತ, ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಮತ ಚುನಾವಣೆಗೆ ಬಂದಾಗಿಂದ ನಾನು ಬಿ ಜೆ ಪಿಗೆ ಬಿಟ್ಟರೆ, ನಮ್ಮ ಕುಟುಂಬ ಬಿ ಜೆ ಪಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಹಾಕಲಿಲ್ಲ. ಈ ವರ್ಷ ಬದಲಾವಣೆ ಮಾಡಬೇಕಾಗುತ್ತೆ. ಇವರು ಮೈತ್ರಿಯ ಮಾಡ್ಕೊಂಡಿದ್ದಕ್ಕೆ ನಾವು ಲೋಕಲಲ್ಲಿ ಬದುಕಬೇಕಾದ್ರೆ ಪಾಲಿಟಿಕ್ಸ್ ನಮ್ಮ ವಿರುದ್ಧವಾಗ್ತಾ ಇದ್ದರೆ ನಮ್ಗೆ ಬೆನ್ಮೂಳೆ ಇರೋದಿಲ್ಲ, ಶಕ್ತಿ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಈಗ ಜೆ ಡಿ ಎಸ್ ಮೈತ್ರಿಯೇ ಮಾಡ್ಕೊಂಡಿರೋದಕ್ಕೆ ಮಾತ್ರ ನಾವು ಜೆ ಡಿ ಎಸ್ನವ್ರಿಗೆ ಓಟ್ ಹಾಕಬೇಕು ಅಂತ ಪ್ರಮೇಯ ಬಂದಿದೆ, ಅದನ್ನು ಮಾಡ್ತೀವಿ.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿನ, ನರೇಂದ್ರ ಮೋದಿ ಅವರ?
ನರೇಂದ್ರ ಮೋದಿಯವರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ನಾಯಕರಿಗೆ ಅಭಿವೃದ್ಧಿಯ ಕುರಿತು ನಿಮ್ಮ ಸಂದೇಶ ಏನು?
ಇಲ್ಲ, ಅದರಲ್ಲಿ ಅಭಿವೃದ್ಧಿ ಮಾಡಿದರು, ಬಟ್ ಇವ್ರು ಮಾಡಲಿಲ್ಲ. ಬಿ ಜೆ ಪಿ ಸರ್ಕಾರದವರು ಅಭಿವೃದ್ಧಿಗೆ ಕೈ ಕೈಗೂಡಿಸಿದ್ರು, ಮತ್ತು ಸ್ಟೇಟ್ ಗೌರ್ಮೆಂಟ್ನವರು ಅದನ್ನು ಗಣನೆಗೆ ತಗೊಂಡಲಿಲ್ಲ, ಗಣನೆಗೆ ತಗೊಂಡಿಲ್ಲ. ಬರೀ ಇವ್ರು ದುಡ್ಡು ಮಾಡಕ್ಕೆ ಕೊಟ್ಕೊಂಡ್ರು ಅಷ್ಟು.
ಈಗ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ಪಕ್ಷದ ನಾಯಕರಿಗೆ ಯಾವ ರೀತಿಯ ಅವರು ಕ್ರಮಗಳನ್ನು ಜರುಗಿಸ್ಬೇಕು ಅಭಿವೃದ್ಧಿ ಆಗ್ಬೇಕಂದ್ರೆ ನಿಮ್ಮ ಪ್ರಕಾರ?
ಅವರು ಒಂದು ಅಲ್ಲಿನ ಪಾರ್ಲಿಮೆಂಟ್ಗೂ ಎಮ್ ಎಲ್ ಎಗೂ ಟ್ಯಾಲಿ ಮಾಡಬೇಕು. ಸಮಾಜಕ್ಕೆ ಸ್ಪಂದಿಸೋಂಥ ಎಮ್ ಎಲ್ ಎ ಇರಬಹುದಾ ಇವರು ಅನ್ನೋದನ್ನು ಪಾರ್ಲಿಮೆಂಟ್ನವರು ಒಂದು ಗುರುತಿಸ್ಬೇಕು. ಅವರು ಬರೀ ಒಂದು ಈ ವರ್ಷ ಈ ವರ್ಷ ಜನರಲ್ ಬಂದಿದೆ, ಮುಂದಿನ ಈ ವರ್ಷ ರಿಸರ್ವ್ ಬಂದಿದೆ, ನಾವು ನಾಲ್ಕೈದು ಜನ ಸೇರಿಬಿಟ್ಟು ಒಂದೇ ಇದರಲ್ಲಿ ಕೂತ್ಬಿಟ್ಟು ನಾವು ಗೆದ್ಕೊಂಬಿಡೋಣ, ಅಲ್ಲಿ ನಮ್ಮ ಕಮ್ಯುನಿಟಿಯವ್ರನ್ನ ಮಾತ್ರ ರಿಸರ್ವೇಷನಲ್ಲಿ ಒಂದು ಸುಮಾರು ಕಮ್ಯುನಿಟಿಗಳಿದೆ, ಅವ್ರನ್ನ ಮಾತ್ರ ಅಭಿವೃದ್ಧಿ ಮಾಡೋಣ ಅಂತ ಅವ್ರ ಮನಸ್ಸಲ್ಲಿ ಇರೋದರಿಂದ ಅದು ನನ್ನ ಮನಸ್ಸಿಗೆ ಹಿಡಿಸ್ಲಿಲ್ಲ.